ನಮಸ್ತೆ ಫ್ರೆಂಡ್ಸ್, ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಗಾದೆ ವಿಸ್ತರಣೆ. ಗಾದೆ ಯಾವುದಪ್ಪ ಅಂತಂದ್ರೆ, ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು. ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು. ಅತಿ ಒಳ್ಳೆಯತನವು ಅಪಾಯ ಎಂಬುದನ್ನ ಈ ಗಾದೆ ತಿಳಿಸುತ್ತದೆ. ಗುಂಪಿನಲ್ಲಿ ಹೊಡೆದಾಟ ನಡೆಯುತ್ತಿದ್ದಾಗ ತಪ್ಪಿಸಿಕೊಳ್ಳುವರು ಎಷ್ಟು ಮಂದಿ, ಆದರೆ ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚೇ ವಿನಃ ಕಡಿಮೆ ಇಲ್ಲವೇ ಇಲ್ಲ. ಎಲ್ಲರಿಗೂ ಸೋತು ನಡೆಯುವವನಿಗೂ ಬಾಗಿದವನಿಗೆ ಪೆಟ್ಟು ಹೆಚ್ಚು. ಸೋತು ನಡೆಯುವವನಿಗೂ ಮತ್ತು ಬಾಗಿ ನಡೆಯುವವನಿಗೂ ಪೆಟ್ಟು ಹೆಚ್ಚು. ಅತಿ ಒಳ್ಳೆಯತನವನ್ನು ಜನರು ದುರುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಆಶ್ಚರ್ಯವಿಲ್ಲ. ಮೆತ್ತಗಿರೋವನ ಮೊಣಕೈಯಿಂದ ತಿವಿದ್ರು ಅನ್ನೋ ಒಂದು ನಾಣ್ಣುಡಿ ಇದೆ. ಹಾಗೆಯೇ ಕರ್ಣನ ದಾನ ಶೂರತ್ವವನ್ನು ಕಂಡು ಹೆತ್ತ ತಾಯಿಯೂ ಸಹ ಅವನನ್ನ ತೊಂದರೆಗೆ ಗುರಿಪಡಿಸಿದಳು. ಇದು ಗಾದೆ. ನೀವು ಇಷ್ಟ ಪೂರ್ಣ ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗುತ್ತೆ. ಧರ್ಮರಾಯನ ಅತಿ ಒಳ್ಳೆಯತನ ಅವನನ್ನ ವನವಾಸ ಅನುಭವಿಸುವಂತೆ ಮಾಡಿತು. ಅತಿ ಒಳ್ಳೆಯತನ ದಾನಗಳಿಂದ ಬಲಿಚಕ್ರವರ್ತಿಯು ಪಾತಾಳಕ್ಕೆ ತುಳಿಯಲ್ಪಟ್ಟನು. ಆದ್ದರಿಂದಲೇ ಅತಿ ಸರ್ವತ್ರ ವರ್ಜಯೇತ್, ಅತಿ ಎಂಬುದನ್ನ ಬಿಡಬೇಕು ಎಂಬುದಾಗಿ ಈ ಸಂಸ್ಕೃತ ಸುಭಾಷಿತ ಹೇಳುತ್ತದೆ. ಸತ್ಯವಂತರಿಗಿದು ಕಾಲವಲ್ಲ ಎಂಬುದಾಗಿ ದಾಸರು ಹಾಡಿದ್ದಾರೆ. ಸತ್ಯವಂತರಿಗೆ ಸತ್ವ ಪರೀಕ್ಷೆ ಎಂಬುದನ್ನು ಹರಿಶ್ಚಂದ್ರ ಸಾರಿದ್ದಾನೆ. ಒಳ್ಳೆಯತನದ ಪರಮಾವಧಿ ಹರಿಶ್ಚಂದ್ರನದು. ಆದ್ದರಿಂದ ಸತ್ವ ಪರೀಕ್ಷೆಗೆ ಅವನು ಗುರಿಯಾಗಬೇಕಾಯಿತು. ಅತಿ ಗುಣವಂತೆ ಸೀತೆ ಅಗ್ನಿ ಪರೀಕ್ಷೆಗೆ ಗುರಿಯಾದಳು. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ ಎಂದು ಜೇಡರ ದಾಸಿಮಯ್ಯ ಹೇಳಿದ್ದಾನೆ. ಸಜ್ಜನರ ಸತ್ವ ಪರೀಕ್ಷೆ ಹೀಗೆ ಸಾಗಿಯೇ ಇದೆ. ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು ಎಂಬುದು ಶತಸಿದ್ಧ. ಧನ್ಯವಾದಗಳು ಫ್ರೆಂಡ್ಸ್. ನೀವು ಇಷ್ಟು ಬರೆದ್ರೆ ಪೂರ್ಣ ಅಂಕ ಸಿಗುತ್ತೆ ನಿಮಗೆ ಗಾದೆ ವಿಸ್ತರಣೆಗೆ. ಹೀಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ದಯವಿಟ್ಟು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಯಾವ್ದಾದ್ರು ಅಗತ್ಯ ಇದೆ ಅಂತ ಅನ್ಸಿದ್ರೆ ಅದನ್ನು ಕಮೆಂಟ್ ಮಾಡಿ, ನಾನು ಅದರ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಗಾದೆ ವಿಸ್ತರಣೆಗೆ ಇಲ್ಲಿ ನಾನು ಏನು ಪಾಯಿಂಟ್ಗಳನ್ನು ಕೊಟ್ಟಿದ್ದೀನಿ ಅಷ್ಟು ನಾರ್ಮಲ್ಲಾಗಿ ನೆನ್ಪಿಟ್ಕೊಳ್ಳೋ ಅಂಥ ಪಾಯಿಂಟ್ಸ್ಗಳೇ ಇದೆ. ತುಂಬ ಕಷ್ಟ ಏನಿಲ್ಲ, ಪ್ರಯತ್ನ ಪಟ್ಟರೆ ಎಲ್ಲ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ.